ಜೈಲಿನಿಂದ ಬಿಡುಗಡೆಯಾಗಿ ಮತ್ತೆ ಜೈಲು ಸೇರಿದ ಎ ಟಿ ಎಂ ಕಳ್ಳ. ಚಿಂತಾಮಣಿಯಲ್ಲಿ ಎಟಿಎಂ ಕಳ್ಳರಿದ್ದಾರೆ, ಜನರೇ ಹುಷಾರ್. ಚಿಂತಾಮಣಿ ನಗರ ಭಾಗದಲ್ಲಿ ಇತ್ತೀಚೆಗೆ ಎಟಿಎಂ ಕದ್ದು ಕಳ್ಳತನ ಮಾಡುವ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ವಯಸ್ಸಾದವರು ಹಾಗೂ ಮಹಿಳೆಯರ ಬಳಿ ಎಟಿಎಂನಿಂದ ಹಣ ತೆಗೆದುಕೊಡುವ ನೆಪದಲ್ಲಿ ಎಟಿಎಂನಲ್ಲಿ ಎಟಿಎಂ ಕಾರ್ಡನ್ನು ಅದಲು ಬದಲು ಮಾಡಿ ಹಣ ದೋಚಿ ಹಣ ಎಗರಿಸುತ್ತಿದ್ದ ಕಳ್ಳನನ್ನು ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯರವರ ನೇತೃತ್ವದಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತಾಲೂಕಿನ ಮುಂಗನಹಳ್ಳಿ ಹೋಬಳಿ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮುಷ್ಟೂರು ಪಟ್ಟಣದ ಗ್ರಾಮದ ಗುರುಮೂರ್ತಿ ವಿನ್ಲೇಟ್ ಲಕ್ಷ್ಮಯ್ಯ ಖಾಸಗಿ ಬಸ್ ಕ್ಲೀನರ್ ಬಂಧಿತ ವ್ಯಕ್ತಿಯಾಗಿದ್ದು, ಈತ ಎಟಿಎಂ ಬಳಿ ನಿಂತುಕೊಂಡು ಜನರಿಗೆ ಎಟಿಎಂನಿಂದ ಹಣ ತೆಗೆದುಕೊಡುವುದಾಗಿ ಹೇಳಿ ಜನರನ್ನು ಯಾಮಾರಿಸಿ ಹಣವನ್ನು ದೋಚಿ ಅಲ್ಲಿಂದ ಪರಾರಿಯಾಗುತ್ತಿದ್ದ. ಗುರುವಾರ ಕಳ್ಳ ಗುರುಮೂರ್ತಿ ಜೈಲಿನಿಂದ ಬಿಡುಗಡೆಯಾದ ನಂತರ ಪುನಃ ಎಟಿಎಂ ಅದಲು ಬದಲು ಮಾಡಿ ಹಣ ಎಗರಿಸುತ್ತಿದ್ದ ವೇಳೆ ಪೊಲೀಸರು ಮತ್ತೆ ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ.